मैं चलूं. सदा सदा. Hi hi, hello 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 ಪೂಜಕ್ಕ, like done, thank you. ಚಾ ಕುಡಿದ್ರಿ? <laughs> ಇವ್ರು ಯಾರು? ಟಕ ಟಕ ಡುಮ್ ಡುಮ್ ಅಂತ ಭಯ್ಯ? ಹೌದಾ? ಓಹೋ, ಭಯ್ಯ, ಯಾಕೆ ಭಯ್ಯ, <laughs> ಯಾಕೆ ಅಂಜಿಕೆ ರೀ ಕೊಂಡಯ್ಯವ್ರೇ? Hi hi. ಟಕ ಟಕ ಡುಮ್ ಡುಮ್ ಹಂಗಂದ್ರಿ ಏನ್ರೀಪ್ಪ? <laughs> ಚಾ ಕುಡಿದ್ರಿ ಕೊಂಡಯ್ಯನ? ಚಾ ಕುಡ್ಕೊಂಬಂದ್ರಿ? ಟೀ ಸಿ ಚಾ ಕುಡ್ದಿ ನೋಡ್ರಿ, ನೀವು ಕುಡಿದ್ರಿ ಚಾ? ಆಯಿತು ನಿಮ್ಮದು. ಓಕೆ, ನಗತಾರ ಕೊಂಡಯ್ಯನ. ಏನ್ರಿ ಇದು ಟಕ ಟಕ ಡುಮ್ ಡುಮ್ ಅಂತ ಹಂಗಂದ್ರೆ ಏನ್ರೀಪ್ಪ? ಹಂಗಂದ್ರೆ ಏನ್ರೀಪ್ಪ ಹೇಳ್ರಿ ನನಗೂ. ಮತ್ತೆ ಇದೊಂದು ಬೇರೆ ಡೈಲಾಗು. ಕಾಮಿಡಿ ಕಿಂಗು ನಾವು. ಹೌದಾ? ಸೂಪರ್ ಬಿಡ್ರಿ ನೀವು. ಸರಿ, ಸೂಪರ್. ಓಕೆ ಓಕೆ, ಲೈವ್ ಮುಗೀತಾ? ಲೈವ್ ಮಾಡಿದ್ರು ಇಲ್ಲ? Super support, thank you. ನಿಮ್ಮ ಲೈವ್ ಹೆಂಗೆ ನಡೆಯತೈತಿ ಕೊಂಡಯ್ಯನ? ಫೇಸ್ ಲೈವ್ ಮಾಡಲ್ವಾ? ಮೂಡ್ ಇಲ್ಲ ಬಿಡ್ರಿಪ್ಪ, ಇನ್ನೇನು ಫೇಸ್ ಲೈವ್ ಮಾಡೋ ಮೂಡ ಇಲ್ಲ, ಇಂಟ್ರೆಸ್ಟ್ ಇಲ್ಲ.
ಸಿಸ್, ಡಾಲರ್ ಆ್ಯಡ್ ಆಗ್ತಿದ್ಯಾ? ಹಾಂ, ಆಗತೈತಿ ಪೂಜಕ್ಕ, ಆಗತೈತಿ. ಟಕ ಟಕ ಡುಮ್ ಡುಮ್ ಅಂತ ಹೇಳಿ ನೀವು. ಹೌದಾ? ಹಂಗಂದ್ರೆ ಏನು ಅರ್ಥ ಹೇಳ್ರಿ ಅಂದ್ರೆ ಹೇಳ್ತಾನಂತ ನಾ ಕೊಂಡೇನ. ಸೂಪರು. ಟಕ ಟಕ ಡುಮ್ ಡುಮ್ ಹಂಗಂದ್ರೆ ಏನು ರೀ ಇದು? ಹೊಸಾದ, ನಾನು ಕೇಳೇ ಇಲ್ಲ. Thank you, thank you ಪೂಜಕ್ಕ. Super super, thank you. ಸೋಡ್ರಿ ಬೇಕತ್ತ. ಒಂದು ಕಡೆ ಇಡಿ ಸೀಸ್ ಮೊಬೈಲು. ಅಯ್ಯೋ, ಅದು ಓಡಾಡಕತ್ತೈತಿ ಮೊಬೈಲು. ಒಂದು ಕಡೆ ಇಡಕ್ಕೆ ಸ್ಟ್ಯಾಂಡ್ ಇಲ್ವ, ಸ್ಟ್ಯಾಂಡ್ ಇಟ್ಟಿಲ್ಲ. ಕೆಳಗಿಟ್ರೆ ಆವಾಜ್ ಕೇಳಂಗಿಲ್ಲಲ್ಲ. मारूंगा या तुका पहले सांगता तुका हांव यो वचूं नाका. ನನ್ನ ಮಗ ಓಡ್ಸಾಡಕತ್ತಾನ ಅದನ್ನ ಮೊಬೈಲ್. ಅದಕ್ಕೆ ನಾನು ಲೈವು. ನನ್ನ ಮಗ ಹಿಡಿದು ಓಡ್ಸ್ಯಾಡ್ತಾನ ಅದನ್ನ ಮೊಬೈಲ್. ದೇವ ಕೊಂಡಯ್ಯ ಹೋದ್ರೆ ಅದಿನಿ. ಐದನೇ ಯಾರದಿರಿ? ಕಮೆಂಟ್ ಹಾಕ್ರಿ, ಕಮೆಂಟ್ ಹಾಕಿ. ಬನ್ನಿ ಬನ್ನಿ ಬನ್ನಿ. ಸುಳ್ಳು ಅದನ್ನ ಇಲ್ಲಿ ಬೇಡ. ಬೇಗ ಬೇಗ ಹೇಳಿ ನೀವು, ನಮಗೆ ಕೆಲಸಗಳು ಇದೆ ಅಮ್ಮ. ಏನು? ಬೇಗ ಬೇಗ ಹೇಳಿ ನೀವು, ನಮಗೆ ಕೆಲಸಗಳು ಇದೆ ಅಮ್ಮ. ಟಕ ಅಂತ. ಹೌದಾ? ಓ ಹೋ ಹೋ, ಹಂಗಂದ್ರೆ ಅದರ ಅರ್ಥ ಏನದ? ಓಕೆ ಓಕೆ. ಅಶ್ವಿನಿ ಅಕ್ಕ ಎಲ್ಲಿದಾರೀಪ? ಅಶ್ವಿನಿ ಅವ್ರು ಎಲ್ಲಿ ನಾಪತ್ತೆ ನಾಪತ್ತೆ ಆಗಿಬಿಟ್ಟಾರು? ನಿಮ್ಮ ಲೈವಿಗಾರು ಬರ್ತಾರು? ನಾನು ಲೈವೇ ಮಾಡಿಲ್ಲ, ಒಂದು 3-4 ದಿವಸ ಆಗಿತ್ತು. WH ಎಷ್ಟಾಗೈತಿ ನಿಮ್ಮದು ಕೊಂಡಯ್ಯವ್ರೆ? ನಿಮ್ದು WH ಎಷ್ಟಾಗೈತಿ?
ಆರು ಸಲ ಹೇಳಿ. ಅಲ್ಲಪ್ಪ ಅಣ್ಣ, ಆರು ಸಲ ಹೇಳ್ಬೇಕು. ನೀನ ಹೇಳ್ಬಿಡಪ್ಪ, ನಾನು ಬದ್ಲಿ ನೀನ ಹೇಳ್ಬಿಡೋಣ. ಟಕ್ಕ ಟಕ್ಕ ಡುಮ್ ಡುಮ್ ಅಂತ ಟಕ ಟಕ ಡುಮ್. ಭಾರಿ ಐತೆ ಅದಪ್ಪದೇ. ಹಂಗಂದ್ರೆ ಏನದ ಅರ್ಥ? ಏನು ಅಂದಿಲ್ಲ. ಬೇಗ ಬೇಗ ಹೇಳಿ ನೀವು, ನಮಗೆ ಕೆಲಸಗಳು ಇದೆ ಅಂತ ಅರ್ಥ ಏನದ? ಓಕೆ ಓಕೆ, ಅರ್ಥ ಆಯ್ತು, ಅರ್ಥ ಆಯ್ತು. ಹೈಡಲ್ಲಿ ಯಾರದಿರಿ? ಕಮೆಂಟ್ ಹಾಕಿ. ಪ್ರಕಾಶ್ ವರುಣ್ ನಾ ಮನೆ ರೋಗಿತ. ಹಾಂ, ಹಂಗಂದ್ರೆ ಏನು ಪ್ರಕಾಶು? ಹಂಗಂದ್ರೆ ಬಾಬು, ಏ ಬಾಬು, ಬಾ ಮತ್ತೆ ಕರ್ಯಾತನ. ಹ್ಞೂ, ಬಾ ಅಂದೆ. 4000 ಇದೆ ಸಬ್ಬು. ಅಮ್ಮ ತಾಯಿ, ನೀವು ದೊಡ್ಡವರು. ಎಲ್ಲಿ ದೊಡ್ಡವರಪ್ಪ ಅಣ್ಣ? ನಾವೆಲ್ಲ ಏನು ಸಬ್ಸ್ಕ್ರೈಬರ್ 4000 ಇದ್ರೆ ದೊಡ್ಡವ್ರೆ? ಅಯ್ಯೋ ದೇವ. ಕಿಲ ಕಿಲ ಶಿವಮೂರ್ತಿಯವರೇ, ಹಾಯ್. ಏ ಬಾಬು, ಏ ಬಾಬಾ, ಯಾವ ಮರೆ ಕಿದ್ಯಾಗ ಹೊಸ್ತಾ ಯಾ ಬಿಗಿನ ಕಿಲ ಕಿಲ. ಹಂಗಂದ್ರೆ ಯಾರ ಡೈಲಾಗ್ ಹೇಳ್ರಿ ನೋಡೋಣ. ಅದು ಡೈಲಾಗ್ ಹೇಳ್ರಿ ಯಾರ್ದಂತ, ಯಾರ ಡೈಲಾಗ್ ಅದು ಹೇಳ್ರಿ, ಗೊತ್ತಾಕತ್ತಿ.
ಹಂಗಂದ್ರಿ ಯಾರ ಡೈಲಾಗು ಮೂವಿದಾಗೈತೆ ಅದು. ಏನ ಕಟ ಕಟ ಅಣಿ ಕಿಲ ಕಿಲ ಅವ್ರಿ. ಏನನ್ನ ನಿನ್ಗೆ WH ಎಲ್ಲಿಗೆ ಬಂತು ವಾಚೋರು ಕೊಂಡೆಯನ. ನನ್ನ ಮಗ ಒಬ್ಬ ರೋಡ್ಗೆ ಹೊಂಟಾನ, ಬಾರ ಇಲ್ಲೇ. ಯಾ ಸಮಾಧಾನ, ನಾ ಸಮಾಧಾನ ಅದನ, ನೀ ಬಾ. ಅದ ಬೀಡ, ನೀನ ಆಟ ಆಡ್ತೀಯಲ್ಲ? ಹಾಂ, ಆಟ ಆಡ್ತೀಯಲ್ಲ ನೀನ? ಯಾದಕ್ಕೆಲ್ಲ ಹಿಂಗೆ ಒಳಗೆ ಮಾಡತಿ? ಸೂಪರ್ ಅಕ್ಕ ಅಲ್ವಾ? ಕಾಮಿಡಿ ಇದೆ ಗೀತಾ. ಹಾಂ, ಕಾಮಿಡಿ ಐತೆ ಅದು. ಯಾವುದೋ ಒಂದು ಮೂವಿದಾಗ ಐತಿ ಅದು, ನನಗೂ ನೆನಪಿಲ್ಲ. ಬಟ್ ಯಾರ್ದು ಅನ್ನೋದು ಗೊತ್ತೈತೆ, ಯಾರು ಕಾಮಿಡಿ ಅನ್ನೋದು. ವಾ ವಾ. ಹೊರಗೆಲ್ಲ ಫುಲ್ ಆಟ ಆಡೋದು, ಮಣ್ಣಾಗ ಆಡೋದು ಮಾಡ್ತಾನವ. ಅದಕ್ಕೆ ಎಲ್ಲ ಸ್ವಚ್ಛ ಮಾಡಿಡತಾನ, ಓಡ್ಯಾಡ್ತಾನ. ಮತ್ತೆ ಏನು ಸಮಾಚಾರ ಸಿ ಹೇಳ್ಬೇಕ್ರಿ ಪೂಜಕ್ಕ ನೀವ. ಎಲ್ಲಿಗೆ ಬಂತು ನಿಮ್ಮದು? ನಿಮ್ಮದು ವಾಚವರು ಎಲ್ಲಿಗೆ ಬಂತವ? ನೀನೊಬ್ಬಕ್ಕೆ ಉಳ್ದಿ ನೋಡಿ, ಎಲ್ಲಾರ್ದು ಆಗೈತಿ ಆಲ್ಮೋಸ್ಟ್. ನಮ್ಮ ಅದಾರ ವೈಟಿದಾಗ ಸ್ವಲ್ಪ ಥೋಡೆ ಜನ, ಅದು ಆಲ್ಮೋಸ್ಟ್ ಎಲ್ಲಾರ್ದು ಆಗೈತಿ. ಮೌನ ಆಗ ಇದಾಗೈತಿ. ನಿಂದು ಬೇಕಿಂದ ಬಿಟ್ಟು ಚಿಂತೆ ಬಿಡ್ತೈತೆ ನೋಡು. ಕಸ ತೋಳು. ಹಾಂ, ಹಂಗಂದ್ರೆ ಕಸ ತೋಳು ಹಂಗಂದ್ರೆ ಏನ್ರಿಪ್ಪ? ಕಸ ತೋಳು ಅಂದ್ರೆ ಏನ್ರಿ ಅಣ್ಣ? ಈ ಭಾಷೆ ಅರ್ಥ ಆಗ್ಲಿಲ್ರಿಪ್ಪ ನನಗೆ. ಏನೂ ಆಗಿಲ್ಲಪ್ಪ. ಕಸ ತೋಳು ಅಂದ್ರೆ ಕಾಸು, ಕಾಸು ತೋಳು, ರೊಕ್ಕ, ರೊಕ್ಕ. ಕಾಸು ತೋಳು ಅಂದ್ರೆ ರೊಕ್ಕ.
ಈ ಮಾವಿನ ಇದ್ರಾಗ, ಮಾವಿನ ಗಿಡದಾಗ ನೋಡೋಣ, ಕೊಂಡೆ ನದಿ ಹೋಗಿ ಫುಲ್ ಕಾಯಿ, ಮಾವಿನಕಾಯಿ ಫುಲ್ ಸಣ್ಣ ಸಣ್ಣ ಮಿಡಿ ಮಿಡಿ ಚಲೋ ಆಗಿದಾವ. ಮಸ್ತ್ ಸ್ವೀಟ್ ಐತೆ ಹಣ್ಣಿದು. ಬಾ ಬಾ ಬಾ, ಅಲ್ಲಿ ಮಾಟ್ ಅಡ್ಡಾಡೋಣ ಬಾ, ಹಂಗೆ ಅಡ್ಡಾಡೋಣ ಬಾ, ಅಡ್ಡಾಡೋಣ. ಯಾಕೋ ಯಾರು ಇಲ್ಲ ಲೈವ್ನ್ಯಾಗ, ನಾನು ಹಂಗೆ ಬಂದೆ ಇವತ್ತು. ಜಾಸ್ತಿ ಸಂಜೆ ಮುಂದೆ ಲೈವ್ ಮಾಡಲ್ಲ ನಾನು. ಓ ನೋಡಿ ನನ್ನ ಮಗ ಮಲ್ಕೊಳ್ಳಿ, ಬೇಡಪ್ಪ. ಸರಿ ನಡಿ ನಡಿ ನಡಿ.
यो गो घेवन तेका यो गो.
कितें जालें
यो घेवन.
सांग.
काय ना.
कांय ना काम आहा. चाय पिले?
खंय रे?
चाय पिले?
खंय वयता रे?
खेळटा खेळटा.
येता.
दीदी खंय आसा?
आसा घरा.
चाय पिली? हय, चाय पिली.
हय. येताय घरा?
कोण?
आमगेर.
बायना?
आसा ना ते ना.
आसा म्हणून सांगता ना.
ना.
ओके.
आहा एक.
ते फल जालें न्हू, फल हा.
आं.
खाता खाता हे खावपाता.
खावपाचें म्हणून जून जावंक ना तें ते लागल्या.
आसा न्हू भितर.
ना.
सीताफळ न्हू?
सीताफळ दोनूच आहा.
आमच्या गांवा कडेन आसा देव तो बारी.
मोटी.
होय, मोठी मोठी.
आतां कितें करता गो?
बडी हाडूंक जाय. बडींग ना.
अजून काय ना जा.
आसा.
मोटी जातली.
एक दी मागे.
मोटी जातली.
हा.
आतां काय ना तेका तर न्ही ती.
ना. बस बस बस. ए बा, ಹೋಗೋಣ. ನಡಿ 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 ನಡಿ. ಕನ್ನಡವೇ. ಹೈಟ್ನಾಗ ಯಾರದಿರಿ? ಕಮೆಂಟ್ ಹಾಕ್ರಿಪ್ಪ, ಯಾರದಿರಿ? ಯಾರೂ ಇಲ್ಲ ಅನ್ಸುತ್ತೆ, ಲೈವ್ ಏನು ಮಾಡಿಬಿಟ್ಲಿ. ಯಾರಾದರೂ ಇದ್ರೆ ಕಮೆಂಟ್ ಹಾಕ್ರಿ.
ನಿನ್ನ ಜೋಡಿ ನಾನು ಅಡ್ಡಾಡಕತ್ತಾನು. ಇಬ್ರು ಅಡ್ಡಾಡೋಣ, ಇಬ್ರ ಇಬ್ರ. ಬಂದೇವಿ ನೋಡಕ್ಕ ನಾವು. ಬರ್ರಿ ಬರ್ರಿ ಅಣ್ಣ, ಬರ್ರಿ ಬರ್ರಿ. ಚಾ ಕುಡ್ಕೊಂಬಂದ್ರಿ ಲಿಂಗರಾಜನ? ಚಾ ಕುಡಿದ್ರಿ? ಏನಾಗಿಲ್ಲ, ಏನಾಗಿಲ್ಲ, ನಡಿ. ಬಿದ್ದೆ ಅದ್ದು. ಇಲ್ಲ, ಏನಾಗಿಲ್ಲ, ಏನಾಗಿಲ್ಲ. ಹಂಗೆ ಜಂಪ್ ಮಾಡಿದಲ್ಲ ನೀ? ಜಂಪ್ ಮಾಡಿದಲ್ಲ? ಜಂಪ್ ಮಾಡಿದಲ್ಲ? ಏನೂ ಆಗಿಲ್ಲ, ನಡಿ. ಬರ್ರಿ, ಚಾ ಕುಡಿಯೋಣ. ಬಂದು ಬಂದಿ ಅಣ್ಣ, ಬಂದು ಬಂದು ಬಂದೆ ಬಂದೆ ಬಂದೆ. ಚಾಯ್ ಚಾಯ್ ಚಾ ಜೊತೆ ಏನು? ಸಾವಕಾಶ ಸಾವಕಾಶ ಸಾವಕಾಶ. ಹಾವೇರಿ ಸ್ಪೆಷಲು ಮಂಡಕ್ಕಿ ಮಿರ್ಚಿ ತಿನ್ನಾಕ ಬೇಯವ್ವ. ಹೌದಾ? ಬಂದೆ ಬಂದೆ, ನಾ ಓಡಿ ಓಡಿ ಬಂದೆ ನೋಡು. ಓಡಿ ಓಡಿ ಬಂದೆ, ಅಡ್ಡಾಡಕತ್ತೀನಿ ಹಂಗೆ. ಹಾವೇರಿದವ್ರಲ್ಲ ನೀವು? ಏನು ಹೋತ್ ನೋಡು, ಹಳ್ಳದಿ ಹೋಗಿರ್ಬೇಕು. ಯವ್ವ, ಲೈಕ್ ಕೊಟ್ಟೀನಿ ನೋಡ್ ಮತ್ತೆ, ನೋಡ್ರಿ ಮತ್ತೆ. ಇರಲಿ ಬಿಡೋಣ, ನಂದು ಏನು ಚಾನಲ್ದಾಗೂ ಯೂಸ್ ಇಲ್ಲ. ಎಲ್ಲ ರಾಮಾಯಣ ಮಹಾಭಾರತ ಏನಾಗೈತೆ ಗೊತ್ತಾಗತ್ತೋ ಚಾನಲಿಗೆ. ವ್ಯೂಸ ಇಲ್ಲ, ಗೋವಿಂದ ಆಗೈತೆ ಎಲ್ಲ. ಗೋವಿಂದ ಗೋವಿಂದ. ಹೇಳಿ ಹೋಗಿದಾರು ನನ್ನ ಸಬ್ಸ್ಕ್ರೈಬರು, ನನಗಂತೂ ಗೊತ್ತಾಗವತ್ತು. ಸಬ್ಸ್ಕ್ರೈಬ್ ಮಾಡ್ಕೊಂಡಿರ್ತಾರು, ಯಾರು ನೋಡಲ್ಲ. ಕರ್ಮ ಕಾಂಡ. ಮೊನಿಟೇಷನ್ ಆನ್ ಆದ್ಮ್ಯಾಗ ವ್ಯೂಸ ಇಲ್ಲ ನನಗರ. ಹಾಂ, ಹೂವು ಏನು ಮಾಡ್ತಿ ಬಿಡ ಅದನ್ನು. ಹೂವು ಬೇಡ, ಬೇಡ. ಅದನ್ನೇನು ಮಾಡ್ತೀವಿ ಹೂವು ತೊಗೊಂಡು? ಚಲೋ ಐತಿ, ನಡಿ ನಡಿ, ಕೊಡ್ತೀನಿ ನಡಿ.
ಬಾ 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 ಬಾ. ಗುಲಾಬಿ ಆಗೈತೆ ನೋಡಲ್ಲಿ, ಗುಲಾಬಿ ಒಂದು.
ಗುಲಾಬಿ.
ಹಾಂ, ಸರಿ.
ಗುಲಾಬಿ.
ತಗೋ.
ತಗೊಂಡೋಣ.
ತಗೋ.
ಒಳಗೆ ಇರ್ತೇನ.
ಹ್ಞೂ.
ಒಳಗೆ ಇರ್ತೇನೆ.
ಈಗ ಬ್ಯಾಡ ಬಾ, ಈಗ ಎದಕ್ಕೆ ಬೇಕು ಹೂವು? ಬಿದ್ದಿಯೋ.
ಬಯ್ಯ ಬಯ್ಯ ಲೈವ್ ಹೋಗಿತ್ತು.